ಹಿಂದೆ ಕಾಲದ ಅತ್ಯಂತ ಸೂಕ್ಷ್ಮ ಭಾಗವೂ ಕೂಡ ಎಷ್ಟು ಫಲಪ್ರದ ಮತ್ತು ಎಷ್ಟು ಸಿದ್ಧಿಪ್ರದ ಅನ್ನೋದನ್ನ ಮಾತಾಡಿದ್ರು. ಅಂಥ ಕಾಲದಲ್ಲಿ ನಮಗೆ ಭಕ್ತಿ ಬರಬೇಕು ಅಂತಂದ್ರೆ ಆಗ ಅರಿವು ಅತ್ಯಂತ ಮುಖ್ಯವಾಗತ್ತೆ. ಆ ಅರಿವು ಬರಬೇಕಾದ್ರೆ ದೋಷಗಳನ್ನ, ಪಾಪಗಳನ್ನ ನಾವು ಕಳ್ಕೊಂಡಿರ್ಬೇಕಾಗತ್ತೆ. ಹಾಗೆ ನಿರ್ದುಷ್ಟವಾದ ಪಾಪ ಮುಕ್ತವಾದ ಮನಸ್ಥಿತಿಯಲ್ಲಿ ಬಂದ ಅರಿವು ಭಗವಂತನಲ್ಲಿ ಗಟ್ಟಿಯಾದ ಭಕ್ತಿಯನ್ನು ಕೊಡುವುದಕ್ಕೆ ಕೆಲ ಕಾಲ, ಕೆಲ ಕ್ಷಣ, ಕೆಲವೇ ಕೆಲವು ಕ್ಷಣಗಳಲ್ಲಿ ದೇವರಲ್ಲಿ ಅನನ್ಯವಾದ ನನ್ನ ಬಂಧು ಅನ್ನುವ ಉತ್ಕಟವಾದ ಪ್ರೀತಿ ಹುಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಕಾರಣವಾದದ್ದು ಮನಸ್ಸು. ಮನಸ್ಸು ಅದಕ್ಕೆ ಪೂರಕವಾದ ಸಂಸ್ಕಾರವನ್ನು ಪಡೆಯದೇ ಇದ್ರೆ ಅದು ಮುಕ್ತಿಗೆ ಒಂದು ಪೈಸೆ ಉಪಯೋಗಕ್ಕೆ ಬರಲ್ಲ. ಒಂದು ವೇಳೆ ಮುಕ್ತಿಗೆ ಅದು ಉಪಯೋಗಕ್ಕೆ ಬರ್ಲಿಲ್ಲ ಅಂದ್ರೆ ಆ ಮನಸ್ಸಿಗೆ ಯಾವ ಅರ್ಥವೂ ಇಲ್ಲ. ಆ ಮನಸ್ಸು ಅನ್ನೋದು ವ್ಯರ್ಥ. ಅದಕ್ಕೆ ಅರ್ಥ ಬರುವುದೇ ಅದರ ಎಷ್ಟು ದೀರ್ಘಕಾಲದಿಂದ ನಮ್ಮ ಜೊತೆಗಿದೆ ಗೊತ್ತಾ ಮನಸ್ಸು. ಎಷ್ಟು ದೀರ್ಘಕಾಲ ಅಂತ ನಮಗೆ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದರ ತುದಿ ಏನು ಅಂತ. ಯಾಕೆಂದ್ರೆ ಅದು ಅನಾದಿ, ಆದ್ರೆ ಅಂತ ಉಳ್ಳದ್ದು ಜಡ ಕಂಪ್ಯೂಟರ್ ಅದು. ಆದ್ರೆ ನಾವ್ ಏನ್ ಫೀಡ್ ಮಾಡಿದ್ದೇವೋ ಅದನ್ನ ನಿರಂತರವಾಗಿ ಹೊರಗಡೆ ಮತ್ತೆ ತಂದು ಕೊಡ್ತಾ ಇರುತ್ತೆ. ಇಂತಹ ಮನಸ್ಸಿನ ಸಹಕಾರವನ್ನ ಪಡೆದು ಅರಿವನ್ನ ಹೊಂದಿ ದೋಷಗಳನ್ನ ಕಳೆದುಕೊಂಡು ಕ್ಷಣವಾದರೂ ಅನನ್ಯವಾದ ಭಕ್ತಿಯನ್ನ ಮಾಡುವಂತ ಆಯಿತು ಅಂದ್ರೆ ನಮ್ಮ ಬದುಕು ಸಾರ್ಥಕ ಅನ್ನೋದನ್ನ ಹಿಂದಿನ ಸಾಲುಗಳು ಹೇಳಿದವು. ಈಗ ಹರಿಯ ಕಥೆಯನ್ನ ಹೇಳುವುದು ಮತ್ತು ಕಥೆಯನ್ನ ಯಾರಾದ್ರೂ ಹೇಳ್ತಾ ಇದ್ದಾಗ ಮನಬಿಚ್ಚಿ ಕೇಳುವುದು ಅನ್ನುವುದರ ಫಲವನ್ನ ಹೇಳ್ತಾ ಇದ್ದಾರೆ. ತುಂಬಾ ಮಹತ್ವದ ಸಂಗತಿ. ನಮಗೆ ಎಷ್ಟೋ ಸರ್ತಿ ನಾವು ಬೇರೆ ಏನೋ ಕೆಲಸದ ಒತ್ತಡ ಅಂತ ಹೇಳಿ ಕೇಳುವುದಕ್ಕೆ ಮಹತ್ವ ಕೊಡುವುದಿಲ್ಲ. ಅಥವಾ ಯಾರಾದ್ರೂ ನಮ್ಮ ಹತ್ರ ಅಂತಹ ಸಂಗತಿಗಳನ್ನ ಏನಾದ್ರೂ ಸ್ವಲ್ಪ ಹೇಳಿ ಅಂತಂದಾಗ ಒಂದೋ ನಮಗೆ ಸಂಕೋಚ, ನಾವು ಹೇಳಲಿಕ್ಕೆ ಸಮರ್ಥರೋ, ನಮ್ಮ ಹತ್ರ ಆಗುತ್ತೋ. ಕೆಲವೊಂದ್ ಸರ್ತಿ ಹೇಳ್ತೇವೆ, ಆದ್ರೆ ಹೇಳುವಾಗ ನಮ್ಮತನವನ್ನೇನೋ ಅದರಲ್ಲಿ ತುಂಬಿ ಹೇಳುತ್ತೇವೆ. ಇದೆಲ್ಲವೂ ಎಚ್ಚರದಲ್ಲಿ ಇದ್ದು ಕಥೆಯ ಹೇಳು ಕಥಾ ಕಥನ ಮತ್ತು ಶ್ರವಣದ ಮಹಿಮೆ ಇದು ನಮಗೆ ಹೇಗಿರುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಮೊದಲನೇದಾಗಿ ಹಿಂದೆ ಸೂಚ್ಯವಾಗಿ ಮಾತು ಬಂದಿತ್ತು, ಸಾ ಜಿಹ್ವ ಯಾ ಹರಿಂ ಸ್ತೌತಿ ಅಂತ. ಹರಿಯನ್ನ ಕೊಂಡಾಡದ ನಾಲಗೆ ಅದು ಯಾವ ರೀತಿಯಿಂದಲೂ ಕೂಡ ಶರೀರಕ್ಕೆ ಸಂಬಂಧಪಟ್ಟ ಭಾಗ ಅಂತ ಅನಿಸುವುದಿಲ್ಲ ಅಂತ. ರೋಗೋ ನ ಮನಸಾ ಜಿಹ್ವಾ ಯಯಾನಸ್ತೂಯತೆ ಹರಿ ಗರ್ತೌ ನ ಮನಸೌ ಕರ್ಣೌ ಯಾಭ್ಯಾಂ ತತ್ಕರ್ಮ ನ ಶ್ರುತಂ ಅಂತನೂ ಹಿಂದೆ ಮಾತು ಬಂದಿತ್ತು. ನಾಲಿಗೆ ಅಂತನ್ನುವುದು ಹರಿಯನ್ನ ಸ್ತುತಿಸದೇ ಹೋದರೆ ಅದು ನಾಲಿಗೆಯೇ ಅಲ್ಲ. ಭಗವಂತನ ಕಥೆಯನ್ನ ಕೇಳದೆ ಹೋದರೆ ಅದು ಕಿವಿಗಳೇ ಅಲ್ಲ. ಏನ್ ಕೇಳಬೇಕು ಅಂದ್ರೆ ತತ್ಕರ್ಮ, ಭಗವಂತನ ಅನನ್ಯವಾದ ಲೀಲಾ ವಿನೋದಕ್ಕೆ ಕಾರಣವಾದ ಅನಾಯಾಸದಿಂದ ಲೋಕದ ಎಲ್ಲರ ಉಪಕಾರಕ್ಕಾಗಿ ಮಾಡುವಂತಹ ಕೆಲಸಗಳನ್ನ ಕೇಳುವುದೇ ಕಿವಿಯ ಸಾರ್ಥಕ್ಯ. ಮುಂದೆ ಹೇಳ್ತಾರೆ, ನೂನಂ ತತ್ಕಂಠಶಾಲೂಕಂ ಅಥವಾಪ್ಯುಪಜಿಹ್ವಿಕಾ ರೋಗೋ ನಾಮ ನಸಾಗರ್ತ ನಸಾ ಜಿಹ್ವಾ ಯಾನವಕ್ತಿ ಹರೇರ್ಗುಣಾನ್ ಭಾರಭೂತೈಃ ಕಾರ್ಯಮೇಭಿಃ ಕಿಂ ತಸ್ಯ ನೃಪಶೋರ್ದ್ವಿಜ ಅಂತ ಈ ಪದ್ಯದಲ್ಲಿ ನೂನಂ ನಿಶ್ಚಯವಾಗಿ, ಕಂಠಶಾಲೂಕಂ, ಕಂಠಶಾಲೂಕ ಅಂತಂದ್ರೆ ದುರ್ಮಾಂಸ, ಕೊಬ್ಬಿದ ಉಬ್ಬು, ಅನಗತ್ಯವಾದ ಎಕ್ಸ್ಟ್ರಾ ಗ್ರೋತ್, ದುರ್ಮಾಂಸ. ಇದೊಂದು ರೋಗ. ಯಾವಾಗ್ಲೂ ದೇಹದಲ್ಲಿ ಅನ್ವಾಂಟೆಡ್ ಥಿಂಗ್ ಅನ್ನೋದು ತುಂಬಿಕೊಂಡ್ರೆ ಅದು ರೋಗ. ಇದು ಕಂಠಶಾಲ್ಕಿ, ಕುತ್ತಿಗೆಯ ಮೇಲ್ಭಾಗಕ್ಕೆ ಅಂಟಿಕೊಂಡ ಒಂದು ರೋಗ. ಅಥವಾ ಅಪ್ಯುಪಜಿಹ್ವಿಕ, ಎಕ್ಸ್ಟ್ರಾ ಗ್ರೋತ್, ಒಂದೋ ದುರ್ಮಾಂಸ, ಒಂದೋ ಅಲ್ಲಿ ದುರ್ಮಾಂಸ ಇಲ್ಲ, ಅನಗತ್ಯವಾಗಿ ಕೆಲವೊಂದು ಸರ್ತಿ ಈ ಕೆಲವರಿಗೆ ಕಿವಿ ಹತ್ರ ಏನೋ ಒಂದು ಎರಡು ಗುಳ್ಳೆ ತರ ಇರುತ್ತೆ, ಅದು ಅವ್ರಿಗೆ ಏನು ತೊಂದರೆ ಮಾಡಲ್ಲ, ಆದ್ರೆ ವೈಯಕ್ತಿಕವಾಗಿ ಯಾವುದೇ ರೀತಿಯಾದ ಉಪಯೋಗವೂ ಇಲ್ಲ, ವೇಸ್ಟ್ ಅದು ಅಂತ. ಉಪಜಿಹ್ವಿಕ ಇದು ಕೇವಲ ಒಂದು ನಾಲಿಗೆಯ ತುದಿ ಅಂತ ಅನ್ನೋದು ಒಂದು ಕೊಬ್ಬು ಇದ್ದ ಹಾಗೆ. ಏನದು, ಯಾವುದು ಹಾಗಿರುವ, ಎಲ್ರಿಗೂ ಇದೆ ಅಲ್ರಿ, ಇದೆಲ್ಲರೂ ಹಾಗಾದ್ರೆ ದುರ್ಮಾಂಸನ ರೋಗ? ಹೌದು ರೋಗ. ಯಾವುದು ರೋಗ? ನಸಾಜಿಹ್ವಾಯ ಹರಿಂನ ವಕ್ತಿ ಹರೇಹ ಗುಣಾನ್ನ ವಕ್ತಿ, ಹರಿಯ ಗುಣಗಳನ್ನ ಯಾವ ನಾಲಿಗೆಯು ಕೊಂಡಾಡುವುದಿಲ್ಲವೋ ಆ ಜಿಹ್ವೆ ಇಂಥ ರೋಗಗ್ರಸ್ತವಾಗಿದೆ ಅನ್ನುವುದು ನಿಶ್ಚಯ. ಈ ಭಾರಭೂತವಾದ ಶರೀರಕ್ಕೆ ಅನ್ವಾಂಟೆಡ್ ಥಿಂಗ್ ಆಗಿರುವ ದುರ್ಮಾಂಸವನ್ನು ಅಥವಾ ಅಧಿಕ ಮಾಂಸವನ್ನು ಹೇಗೆ ಕತ್ತರಿಸಿ ತೆಗೆಯುವುದೇ ಉತ್ತಮವೋ ಹಾಗೆ ಈ ನಾಲಿಗೆಯು ಕೂಡ ಕತ್ತರಿಸಿ ತೆಗಿಲಿಕ್ಕೆ ಯೋಗ್ಯವಾದ ಒಂದು ಹೊರೆ. ಇಂಥದ್ರಿಂದ ಏನು ಉಪಯೋಗ? ನರ ಪಶುವಿಗೆ ನಾಲಿಗೆ ಅಂತ ಅನ್ನುವುದು ಪಶುವಿನ ಹಾಗೇನೆ ಬರೀ ತಿನ್ಲಿಕ್ಕೆ, ಉಣ್ಲಿಕ್ಕೆ, ಮಲಗ್ಲಿಕ್ಕೆ ಅನ್ನುವ ರೀತಿಯಲ್ಲಿ ದೇಹವನ್ನು ಬಳಸಿಕೊಳ್ಳುವುದಾದ್ರೆ, ಅದರಲ್ಲೂ ಬರೀ ತಿನ್ನುವುದು, ಒಂದಿಷ್ಟು ಮಾತಾಡುವುದು, ಆ ಮಾತಾಡಿದ್ರಲ್ಲಿ ಯಾವ ಪೌಷ್ಟಿಕವಾದ ಅಂಶಗಳು ಇಲ್ಲದೆ ಇರುವುದು, ಕೇಳಿದವರಿಗೂ ಬದುಕು ವ್ಯರ್ಥವಾಗುವುದು ಅನ್ನುವ ಸ್ಥಿತಿಯಲ್ಲಿ ಭಾರವೆನಿಸಿದ ಶರೀರಕ್ಕೆ ಅನಗತ್ಯವೆನಿಸಿದ ಈ ಇಂದ್ರಿಯದಿಂದ ಆಗುವ ಲಾಭವಾದರೂ ಏನು? ಹೇ ದ್ವಿಜ, ಎಲೆ ಋತ್ವಿಜನೇ, ಕೇಳಿಸಿಕೊ. ಕೇಳಿಸಿಕೊಳ್ಳುವುದು ಮತ್ತು ಹೇಳುವುದು ಅನ್ನುವುದು ಅತ್ಯಂತ ಉತ್ತಮವಾದ ಗುಣ. ಆ ಉತ್ತಮವಾದ ಗುಣವನ್ನ ಸಂಪಾದಿಸ್ಲಿಕ್ಕೆ ನಮಗೆ ಅನುಕೂಲವಾದದ್ದು ನಾಲಗೆ. ಆ ನಾಲಗೆಯನ್ನ ದುರ್ಮಾಂಸ ಅಥವಾ ಹೆಚ್ಚಿನ ಬೆಳವಣಿಗೆ ಅನ್ನುವ ದೃಷ್ಟಿಯಂತೆ ನಾವು ಉಪಯೋಗಿಸದೆ ಅದರ ನಿಜವಾದ ಸಾರ್ಥಕ್ಯ ಏನು ಅನ್ನುವುದನ್ನ ಈ ಪದ್ಯ ಸುಂದರವಾಗಿ, ಯಾ ನವಕ್ತಿ ಹರೇರ್ ಗುಣಾನ್, ಹರಿಯ ಗುಣಗಳನ್ನ ಯಾವ ನಾಲಿಗೆಯು ಕೊಂಡಾಡುವುದಿಲ್ಲವೋ ಆ ನಾಲಿಗೆ ಒಂದು ರೋಗ ಇದ್ದಂತೆ. ಇಂತಹ ದೇಹಕ್ಕೆ ಭಾರಭೂತವಾದ ತನ್ನ ಸಂಬಂಧವನ್ನ ಅಂದ್ರೆ ಕೇವಲ ಹೊರೆಯಾಗಿ ಕೊಡುವ ಈ ನಾಲಗೆ ಇದ್ದೇನು ಬಲ, ಇದ್ದೇನು ಫಲ, ಇರುವುದರಿಂದ ಏನು ಬಲ, ಏನು ಉಪಯೋಗ ಇಲ್ಲ. ಹೇ ದ್ವಿಜ ನೃಪಶೋಹೋ ಕಿಂ ತೇ ಕಿಂ ಏಭಿಹಿ ಭಾರಭೂತೈಹಿ ಕಾರ್ಯಂ, ದೇಹಕ್ಕೆ ಭಾರಭೂತವಾದಂತಹ ಈ ಇಂದ್ರಿಯಗಳಿಂದ ಏನು ಲಾಭ ಇದೆ? ಸುಮ್ಮನೆ ಅದಕ್ಕೊಂದಿಷ್ಟು ಎನರ್ಜಿಯನ್ನ ಪಾಸ್ ಮಾಡ್ಲಿಕ್ಕೋಸ್ಕರ ನಾವು ತಿನ್ಬೇಕು. ತಿಂದದ್ದನ್ನ ಅಲ್ಲೇ ಅದು ಕಳ್ಕೊಳ್ಳಿಕ್ಕೋಸ್ಕರ ಅಲ್ಲೇ ತಿರುಗಾಡ್ತಾ ಇರುತ್ತೆ ಮೂಳೆ ಇಲ್ಲದೆ. ಇಂತಹ ಸ್ಥಿತಿಯನ್ನ ತಂದುಕೊಳ್ಬಾರದು ಅನ್ನೋದನ್ನ ಈ ಪದ್ಯ ಅತ್ಯಂತ ಸುಂದರವಾಗಿ ನಿರೂಪಣೆ ಮಾಡಿದೆ.